ಕರಾವಳಿದ ಪ್ರಮುಖ ಸಮಸ್ಯೆಯಾದ ಪುನಃ ಕಡಲ್ ಕೊರತೆ ತಡೆಗ್ ಕಡಲ್ದ ಬರಿಟ್ ಕಾಡು ನಿರ್ಮಾಣ ಮಲ್ಪುನೆರ್ದ್ ಪರಿಹಾರ ಸಾಧ್ಯ ಪಂಡದು ಮೂಲತಃ ಸುಳ್ಯದಾರಾಯಿನ ಗುಜರಾತದ ಸ್ಮೃತಿವನದ ರೂವಾರಿ ಉದ್ಯಮಿ ಡಾಕ್ಟರ್ ರಾಧಾಕೃಷ್ಣ ನಾಯರ್ ತೆರಿಪಾದೆರು.
ಶ್ರೀನಿವಾಸ್ ಅವರು ಹಲವಾರು ಸಮಯದಿಂದ ಕಮ್ಯುನಿಕೇಶನ್ ಮಾಡ್ತಾ ಇದ್ರು. ಆಮೇಲೆ ಕನೆಕ್ಟ್ ಆಗಿದ್ದೇನೆ, ಆದರೆ ಸಮಯ ಸಿಗಲಿಲ್ಲ. ಸಮಯದ ಅಭಾವ ಅಂತ ಅಲ್ಲ, ಆ ಸಮಯವನ್ನು ಉಪಯೋಗಿಸುವಂತ ಒಂದೊಂದು ಕಾಲಘಟ್ಟಗಳು ನಿಮಗೆ ತಿಳಿದಿದೆ. ಯಾಕಂದ್ರೆ ಇದು ಅಷ್ಟು ಸುಲಭದ ಕೆಲಸ ಅಲ್ಲ, ಪರಿಸರ ಸಂರಕ್ಷಣೆ ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಒಮ್ಮೊಮ್ಮೆ ಒಂದೊಂದು ಸ್ಟೇಟು, ಒಂದೊಂದು ಡಿಸ್ಟ್ರಿಕ್ಟು, ಒಂದೊಂದು ಜಾಗ ಅಂತೇಳಿ ಹೋಗುದು ಅಂತ ಹೇಳಿದ್ರೆ ಅಷ್ಟು ಈಸಿಯೂ ಅಲ್ಲ. ಒಂದು ಪ್ರಾಜೆಕ್ಟನ್ನು ಮಾಡುವುದು, ಆಮೇಲೆ ಅದನ್ನು ಸಂರಕ್ಷಣೆ ಮಾಡುವುದು ತುಂಬ ಇಂಪಾರ್ಟೆಂಟ್ ಪಾರ್ಟ್. ಗಿಡ ನಡುವುದು ಮಾತ್ರ ಇಂಪಾರ್ಟೆಂಟ್ ಪಾರ್ಟ್ ಅಲ್ಲ. ಆಮೇಲೆ ನಾನು ಪ್ರವೀಣ್ರಿಗೂ ನನ್ನ ಧನ್ಯವಾದ ಸಮರ್ಪಣೆ ಮಾಡ್ತೇನೆ ಅಂತ ಹೇಳಿದ್ರೆ, ನನ್ನ ತಂಗಿಯ ಮಗ ಇಲ್ಲಿ ಮಂಗಳೂರಲ್ಲೇ ಇದ್ದಾನೆ, ಹಾಗಾಗಿ ಅವನು ಕನೆಕ್ಟ್ ಆಗಿ ಹೇಗಾದರೂ ಇವತ್ತಿನ ದಿನ ಅದಕ್ಕೆ ಸೆಲೆಕ್ಟ್ ಆಯಿತು. ತುಂಬ ಧನ್ಯವಾದ ಪ್ರೆಸ್ ಕ್ಲಬ್ ಟೀಮಿಗೆ. ನಾನು ಗುಜರಾತಿನಲ್ಲಿರುವುದಾದರೂ ನಾನು ಜನಿಸಿದ್ದು ಕಾಸರಗೋಡು. ಆಮೇಲೆ ನಾಲ್ಕು ವರ್ಷ ಪ್ರಾಯ ಇರುವಾಗ ಸುಳ್ಯಕ್ಕೆ ಬಂದೆವು. ಸುಳ್ಯ ಅರಂಬೂರಿನಲ್ಲಿ ನಿನ್ನೆ ವಯನಾಟು ಕುಲವನ್ನು ಎಲ್ಲಿ ನಡೆಯಿತೋ ಆ ಸ್ಥಳದಲ್ಲಿ ನಾವು ಫಸ್ಟ್ ಬಂದು ಈಶ್ವರ ಭಟ್ ಅವರ ತೋಟದಲ್ಲಿ ಕೂಲಿ ಕೆಲಸಕ್ಕೆ ಸೇರಿದವರು. ಇರ್ಲಿಕ್ಕೆ ಮನೆ ಇರಲಿಲ್ಲ, ಹಾಗಾಗಿ ಕುಡಿಯಾಲ್ ಅಂತ ಹೇಳ್ತಾರೆ ಅದಕ್ಕೆ ಅಲ್ವಾ, ಕೂಲಿ ಕೆಲಸ. ಹಾಗೆ ಕೂಲಿ ಕೆಲಸಕ್ಕೆ ಸೇರಿದವರು ಕೆಲಸ ಮಾಡ್ತಾ ಮಾಡ್ತಾ ಆಮೇಲೆ ಜಾಲ್ಸೂರು ಎಣ್ಮೆಕಾರ್ ಅಂತ ಹೇಳುವಲ್ಲಿ ಒಂದು ಗುಡ್ಡ ಪ್ರದೇಶ, ಎರಡು ಪರ್ವತಗಳ ಓಣಿಯ ಮಧ್ಯದಲ್ಲಿ ಎರ್ಮೆಕಾರು ಅಂತ ಸ್ಥಳಕ್ಕೆ ಹೆಸರು. ಸುಬ್ರಹ್ಮಣ್ಯಕ್ಕೆ ಹೋಗುವಂತ ಜಾಲ್ಸೂರಿಂದ ನೀವು ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಒಂದು ಮೂರು ಕಿಲೋಮೀಟರ್ ಹೋದ್ರೆ ಒಳಗಡೆ ಕಾಡು ಪ್ರದೇಶಕ್ಕೆ ಹೋದ್ರೆ ಕಾಡಿನ ಒಳಗಡೆ ನಮ್ಮ ಮನೆ ಇದೆ. ನಾವು ಆರು ಜನ ಮಕ್ಕಳು, ಮೂರು ಗಂಡು ಮತ್ತು ಮೂರು ಹೆಣ್ಣು. ಅದರಲ್ಲಿ ಮೂರು ಗಂಡು ಮಕ್ಕಳಲ್ಲಿ ನಾವು ಇಬ್ಬರು ಅಣ್ಣ ತಮ್ಮ, ಅಂದ್ರೆ ಮಧ್ಯದ ಮತ್ತು ನನ್ನಿಂದ ದೊಡ್ಡವ, ನಾವಿಬ್ಬರು ಗುಜರಾತಲ್ಲಿದ್ದೇವೆ. ನನ್ನ ಸಣ್ಣ ತಮ್ಮ ಪೀತಾಂಬರದ ಹಿಂದೆ ಕೂತ್ಕೊಂಡಿದ್ದಾನೆ. ಅವ ಪೀತಾಂಬರ ಸ್ವಲ್ಪ ಎದ್ದು ನಿಂತುಕೋ ಮಾರ, ನಿನಗೆ ಎಲ್ಲ ಗೊತ್ತಾಗ್ಬೇಕಲ್ಲ ನನ್ನ ತಮ್ಮ ಅಂತ ಹೇಳುವಂಥದ್ದು. ಅವನಿಲ್ಲಿ ಊರಲ್ಲಿದ್ದಾನೆ, ಅರ್ಥ ಆಯ್ತಲ್ಲ. ಒಬ್ಬನು ಊರಿನಲ್ಲಿ ಬೇಕಲ್ವ, ಊರ ಸಂರಕ್ಷಣೆ ಆಗ್ಬೇಕಲ್ವ. ಹಾಗೆ ಅವ ಇಲ್ಲಿದ್ದಾನೆ, ನಾವು ಅಲ್ಲಿದ್ದೇವೆ. ಹಾಗಾಗಿ ನಾವು ಅಲ್ಲಿ ಬೆಳೆದದ್ದು ಊರು ಇದೆ tulunade. ಅದಕ್ಕೆ ನಾನು ಯಾವಾಗಲೂ ಹೇಳುದುಂಟು, ಎಂಕ್ ಜನ್ಮ ಕೊರ್ತಿನಾಳು ಕೇರಳದ ಅಪ್ಪೆ ಅಂಡಲ ಮಿರಬೇರು ಗೊತ್ತ ತೆರಂಗಡತೀತು ಮಿರಬೇರು ಗೊತ್ತ ತಾಂಕಿದ ನಾಳು ತುಳುನಾಡದ ಅಪ್ಪೆ ಅಂತ ಹೇಳ್ತೇನೆ ನಾನು ಯಾವಾಗಲೂ ಹೇಳುದುಂಟು. ಯಾಕೆಂತ ಹೇಳಿದ್ರೆ ನನ್ನನ್ನು ಮೊಲೆ ಹಾಲನ್ನು ಕೊಟ್ಟು ಸಲುಹಿದವಳು ತುಳುನಾಡಿನ ತಾಯಿ. ಹಾಗಿರುವಾಗ ಜನ್ಮಭೂಮಿಯು ನನಗೆ ತುಂಬಾ ಇಷ್ಟ, ಹಾಗೆಂತಲ್ಲ. ಆದರೆ ಬೆಳೆದಂತ ಊರು ಆಮೇಲೆ ಕರ್ಮಭೂಮಿ ಅಂತ ಶ್ರೀಕೃಷ್ಣನ ಹಾಗೆ ಜನ್ಮ ಜನ್ಮ ಎಲ್ಲಿಯೋ ಕರ್ಮಭೂಮಿ ಎಲ್ಲಿಯೋ ಹಾಗೆ ನಮ್ಮದು. ನನ್ನ ಹೆಸರು ರಾಧಾಕೃಷ್ಣ ಅಂತಲೇ. ಹಾಗೆ ಆ ಸುಳ್ಯದಲ್ಲಿ ವಿದ್ಯಾಭ್ಯಾಸ ಕೆವಣಬಳ್ಳಿ ಶಾಲೆಯಿಂದ ಆರಂಭಗೊಂಡು ಅಡ್ಕಾರ ಶಾಲೆ, ಆಮೇಲೆ ಪರ್ನಾಜೆ ಸೀತಾರಾಘವ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಿಂದ, ಆಮೇಲೆ ಸುಳ್ಯ ಜೂನಿಯರ್ ಕಾಲೇಜಿನಲ್ಲಿ ಹನ್ನೊಂದು ಮತ್ತು ಹನ್ನೆರಡು ಹನ್ನೆರಡನೇ ಕ್ಲಾಸ್ನಲ್ಲಿ ಮ್ಯಾಥ್ಸ್ನಲ್ಲಿ ಫೇಲ್ ಆಗಿಬಿಟ್ಟೆ. ಅರ್ಥ ಆಯ್ತಲ್ಲ? ಹಾಗೆ ಫೇಲ್ ಆದ್ದು ನನಗೊಂದು ದಾರಿ ಸಿಕ್ಕಿತು ಅಂತ ಹೇಳ್ಬೋದು. ಫೇಲ್ ಆಗಲಿಲ್ಲ ಅಂತ ಆದರೆ ಪಾಸ್ ಆಗಿ ಅವ್ರು ಹೇಳಿದಾಗ ಎಲ್ಲಿಯಾದರೂ ಯಾವುದೋ ಒಂದು ಕಂಪನಿಯಲ್ಲಿ ಏನಾದರೂ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ, ಅದು ಯಾರ ಭವಿಷ್ಯವನ್ನು ಯಾರು ಇಮಿಡಿಯೇಟ್ಲಿ ಬರೆದು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನನಗೆ ಒಂದು ಚಾನ್ಸ್ ಸಿಕ್ಕಿತು, ಬೊಂಬೆ ಹೋಗೋಣ ಅಂತ. ಹಾಗೆ ತಾಯಿ ಹತ್ರ ಹಠ ಮಾಡಿ ಒಂದು ಐನೂರು ರೂಪಾಯಿ ತಗೊಂಡು ನಾನು ಮತ್ತು ನನ್ನ ಫ್ರೆಂಡ್ ಕಿಶೋರ್ ಗೌಡ ಅಂತ ನನ್ನ ಮನೆ ಹತ್ತಿರ ಇರುವಂಥದ್ದು, ನಾವಿಬ್ಬರು ಒಂದೇ ಬಸ್, ಅದು ಹಲವಾರು ಸ್ಟೋರಿ ಮ್ಯಾಗಝಿನ್, ಜರ್ಮನಿ ಮ್ಯಾಗಝಿನ್ ನಲ್ಲಿ ಸ್ಟೋರಿ ಬಂದಿದೆ. ಒಂದೇ ಬಸ್ಸಿನಲ್ಲಿ ಕೆನರಾ ಪಿಂಟೋದಲ್ಲಿ ಕೂತ್ಕೊಂಡು ಬೊಂಬೆಗೆ ಹೋದವರು. ಕುರ್ಲಾ ಬೇಲ್ ಬಜಾರ್ ಫಸ್ಟ್ ನಾವು ಹೋದ್ದು. ಅಲ್ಲಿ ಒಂದು ಬುರಾನಿ ಮೆಡಿಕಲ್ ಸ್ಟೋರ್ ಅಂತ ಮೆಡಿಕಲ್ ಸ್ಟೋರ್ ಅಲ್ಲಿ ಕೆಲಸ. ಆವಾಗ ನನ್ನ ಅಣ್ಣ ಸ್ಕೈವೇ ಹೋಟೆಲ್ನಲ್ಲಿ ಬಾರ್ವಾಲ, ಅಂದ್ರೆ ಈ ಚಹಾ ತಗೊಂಡು ಎಲ್ಲರಿಗೆ ಕೊಡುವಂತ ಕೆಲಸ, ಅದು ಬಾಹರ್ವಾಲ ಅಂತ ಹೇಳ್ತಾರೆ. ಇವಾಗ ಆ ಸಿಸ್ಟಮ್ ಕಡಿಮೆ ಆಗಿದೆ, ಇಲ್ಲ ಟೋಕನ್ ತಗೊಂಡು ಹೋಟೆಲ್ನ ಚಹಾ ತಗೊಂಡು ಎಲ್ಲ ಅಂಗಡಿಗಳಿಗೆ ಮಾರಿ ಮಾರಿ ಸಾಯಂಕಾಲ ಆಗು ಟೋಕನ್ ಕಲೆಕ್ಟ್ ಮಾಡಿ ಅದರಿಂದ ಕಮಿಷನ್ ಸಿಗ್ತದೆ ಅವರಿಗೆ. ಆ ಕೆಲಸ ಅಣ್ಣ ಮಾಡ್ತಾ ಇದ್ರು. ಹಾಗೆ ಅವರು ಚಹಾ ಕೊಡ್ತಾ ಇದ್ದಂತ ಮೆಡಿಕಲ್ ಸ್ಟೋರ್ನಲ್ಲಿ ನನ್ನನ್ನು ಸೇಲ್ಸ್ ಮ್ಯಾನ್ ಆಗಿ ಸೇರಿಸಿದ್ರು. ಆವಾಗ ನನಗೆ ಹಿಂದಿ ಚೂರು ಬರುವುದಿಲ್ಲ. ನನ್ನ ಜೊತೆಗೆ ಬಂದವ ಕಿಶೋರ್ ಗೌಡ ಗಾರ್ಮೆಂಟ್ ಕ್ಷೇತ್ರದಲ್ಲಿ ಹತ್ತಿರ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಇತ್ತು, ಅದರಲ್ಲಿ ಸೇರಿ ಹೆಲ್ಪರ್ ಕೆಲಸ ಸ್ಟಾರ್ಟ್ ಮಾಡಿ ಆಮೇಲೆ ಕಾಜು ಮಿಷಿನ್ ಆಪರೇಟರ್ ಆಗಿ ಅವರು ಈವಾಗಲೂ ಗಾರ್ಮೆಂಟ್ನಲ್ಲಿ ಇದ್ದಾರೆ. ಕಳೆದ ವರ್ಷದವರೆಗೂ ಕಾಜು ಆಪರೇಟರ್ ಆಗಿ ಇದ್ದರು. ನಾನು ನನ್ನ ರಸ್ತೆಯನ್ನು ತಿರುಗಿಸ್ತಾ ತಿರುಗಿಸ್ತಾ ಬದಲಿ ಮಾಡ್ತಾ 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 ಎಲ್ಲೆಲ್ಲಿ ಹೋಗಿ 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 ಮೆಡಿಕಲ್ ಸ್ಟೋರಿನಿಂದ ಆಮೇಲೆ ಹೋಟೆಲ್ ಇಂಡಸ್ಟ್ರಿ ಹೋಗಿ ಸೇರಿದೆ. ನಿಲ್ಲಿಗೆ ಜಾಗ ಇಲ್ಲ ಅಂತ ಹೇಳಿ ಹೋಟೆಲ್ ಇಂಡಸ್ಟ್ರಿ ಸೇರಿದೆ. ಹೋಟೆಲ್ ಇಂಡಸ್ಟ್ರಿ ಆದರೆ ಹೋಟೆಲ್ನಲ್ಲಿ ಕೆಲಸ ಮಾಡುವವರಿಗೆ ತಂಗಲಿಕ್ಕೆ ಜಾಗ ಸಿಗ್ತದೆ. ಹಾಗಾಗಿ ನಾನು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡುವಾಗ ಮೆಡಿಕಲ್ ಸ್ಟೋರ್ನ ಹೊರಗಡೆ ಲಾಬಿ ಇಟ್ಟದಲ್ಲಿ ಗೋಣಿ ಹಾಕಿ ಮಲಗ್ತಾ ಇದ್ದೆ. ಆ ಸ್ಟೋರಿಯು ತುಂಬಾ ಇದರಲ್ಲಿ ಬಂದಿದೆ. ಅವರು ಮೆಡಿಕಲ್ ಸ್ಟೋರ್ನ ಓನರಿಗೆ ನಾನು ಯಾವಾಗಲೂ ಇದೆಲ್ಲ ಧರ್ಮದ ಬಗ್ಗೆ ಎಲ್ಲರೂ ಫೈಟ್ ಮಾಡುವಾಗ ನಾನು ಹೇಳುವುದುಂಟು, ನೋಡಿ ಇದು ನಾವಾಗಿ ಮಾಡಬಾರ್ದು, ಯಾಕಂತ ಹೇಳಿದ್ರೆ ನಾವೆಲ್ಲ ಮನುಷ್ಯರು, ಮನುಷ್ಯತ್ವ ಬೇಕು ಅಂತ ಹೇಳುವಂತ ಆ ಒಂದು ಸಣ್ಣ ಒಂದು ಲೈನ್ ಆ್ಯಡ್ ಮಾಡ್ತಾ ಇದ್ದೇನೆ. ನಾನು ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಹೊರಗೆ ಹಾಗೆ ಮಲಗ್ತಾ ಇದ್ದೇನೆ ಶಟರ್ನ ಹೊರಗಡೆ ಅಂತ ಅದರ ಓನರಿಗೆ ಗೊತ್ತಿರಲಿಲ್ಲ. ಹಕ್ಕಿಂಬಾಯಿ ಅಂತ ಅವರ ಹೆಸರು, ಅವರು ಇವಾಗ ಇಲ್ಲ. ಅವರು ಪೂರಿ ಮುಸ್ಲಿಂ, ಬುರಹಾನಿ ಮೆಡಿಕಲ್ ಅಂತ ಮೆಡಿಕಲ್ ಸ್ಟೋರ್ನ ಹೆಸರು. ಇವಾಗ ಅಲ್ಲಿ ಬೇರೆ ಆಯಿಲ್ನ ಅಂಗಡಿ ಆಗಿದೆ, ಅದು ಅವರು ಮಾರಿಬಿಟ್ಟಿದ್ದಾರೆ. ಅವರು ಒಂದು ದಿನ ಬೆಳಿಗ್ಗೆ ಅವರ ಫ್ರೆಂಡ್ಗೆ ಯಾರಿಗೆ ಮೆಡಿಸಿನ್ ತಗೊಳ್ಳಿಕ್ಕಿಂತ ಬೆಳಿಗ್ಗೆ ಎದ್ದು ಬರುವಾಗ ಈ ಶಟರ್ನ ಹೊರಗಡೆ ಗೋಣಿ ಹಾಕಿ ಅದರ ಮೇಲೆ ಬಟ್ಟೆ ಹಾಕಿ ಮಲಗಿದನ್ನು ನೋಡಿ ಯಾರು ಯಾರೋ ಭಿಕ್ಷೆ ಬೇಡವರು ಮಲಗಿರ್ಬೋದು ಅಂತ ಕಾಲಿನಲ್ಲಿ, ಅದು ಕಾಲಿನಲ್ಲಿ ತುಳಿಲಿಲ್ಲ, ಕಾಲಿನಲ್ಲಿ ನೆಲಕ್ಕೆ ದಬ್ಬ ದಬ್ಬ ಮಾಡಿಯೇ ಹುಟ್ಟು ಹುಟ್ಟು ಹುಟ್ರಿ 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 ಅಂತ ಹೇಳುವಾಗ ನಾನು ಬಟ್ಟೆ ತೆಗೆಯುವಾಗ ನಾನು ಅವರು ನೋಡಿ ಆಶ್ಚರ್ಯ ಆಗಿ ಆರ್ ಕೆ ತುಮ್ ಇದರ್ ಸೋತಾ ಹೈ? ಹಾಂ ಸಾಬ್, ರೂಮ್ ನಹೀ ಹೈ. ತು ಕಿಧರ್ ರಹತಾ ಹೈ? ನಾನು ಹೇಳಿದೆ ಅಲ್ಲಿ ಎದುರುಗಡೆ ಚಾಲಿ ಉಂಟು, ಆ ಚಾಲಿಯಲ್ಲಿ ಬಟ್ಟೆ ಎಲ್ಲ ಒಂದು ಇದರಲ್ಲಿ ಹಾಕಿ, ನಾನು ಆ್ಯಕ್ಚುಲಿ ಅಣ್ಣನ ಜೊತೆ ಹೋಟೆಲ್ನಲ್ಲಿ ಮಲಗ್ತಾ ಇದ್ದೆ, ಆದರೆ ಅಲ್ಲಿ ಹೋಟೆಲ್ನ ಸ್ಟಾಫಿಗೆ ಮಾತ್ರ ನೋಡಿದೆ. ಅದನ್ನು ಆಮೇಲೆ ನಿಲ್ಲಿಸಿದ್ರು. ಹಾಗೆ ಮತ್ತೆ ಇಲ್ಲಿ ಮಲಗಲಿಕ್ಕೆ ಶುರು ಮಾಡಿದೆ. ಹಾಗೆ ಅವರು, ನೀನು ಈವಾಗಲೇ ನಿನ್ನ ಬಟ್ಟೆ ಎಲ್ಲ ತಗೊಂಡು ಬಾ, ನೀನು ನನ್ನ ಮನೆಗೆ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ರು. ನಾನು ಯಾವಾಗಲೂ ಹೇಳುದುಂಟು ನೋಡಿ, ಮನುಷ್ಯತ್ವದಿಂದ ದೊಡ್ಡದು ಯಾವುದೂ ಇಲ್ಲ. ಏಕೋ ಧರ್ಮ ಮಾನವ ಧರ್ಮ ಅಂತ, ಮನುಷ್ಯ ಧರ್ಮ ದೊಡ್ಡ ಧರ್ಮ, ಅದರ ಮೇಲೆ ಯಾವ ಧರ್ಮವೂ ಇಲ್ಲ. ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ ಆವತ್ತಿನಿಂದ ನಾನು ಅವರ ಮನೆಯಲ್ಲಿ ಹಾಲ್ನಲ್ಲಿ ನನಗೆ ಮಲಗಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ, ಆಲೋಚನೆ ಮಾಡಿ ನೀವೊಬ್ಬರು, ಒಬ್ಬನನ್ನ ಯಾವ ಜಾತಿಯ, ಯಾವ ಧರ್ಮವ, ಯಾವ ಯಾವ ಭಾಷೆಯವನ ಅಂತ ಗೊತ್ತಿಲ್ಲ, ಆದರೂ ತನ್ನ ಮನೆಯಲ್ಲಿ ಕೊಂಡೋಗಿ ಆ ವ್ಯವಸ್ಥೆಯನ್ನು ನೋಡಿದ ಕಾರಣ ಮನೆಯಲ್ಲಿ ಕೊಂಡೋಗಿ ಮಲಗಿಸಿದ್ರು. ನಾನೊಂದು ಒಂದು ವರ್ಷದವರೆಗೆ ಮೆಡಿಕಲ್ ಸ್ಟೋರ್ನಲ್ಲಿದ್ದೆ. ಆಮೇಲೆ ನಾನು ಹೋಟೆಲ್ ಇಂಡಸ್ಟ್ರಿ ಸೇರಿ, ಆಮೇಲೆ ಹೋಟೆಲ್ ಇಂಡಸ್ಟ್ರಿಯಿಂದ ಆಮೇಲೆ ಚೇಂಜ್ ಆಗಬೇಕು ಅಂತ ಹೇಳಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ನಾನು ಅಡಿಗೆ ಮಾಡಿದ್ದೇನೆ. As a chef also I work. Then manager ಆಗಿಯೂ ಇದ್ದೆ, ಸೀನಿಯರ್ ಮ್ಯಾನೇಜರ್ ಆಗಿ ವಿಜಯಲಕ್ಷ್ಮಿ ಹೋಟೆಲಲ್ಲಿ ಚೆಂಬೂರಲ್ಲಿದ್ದೆ. ಆಮೇಲೆ ಗಾರ್ಮೆಂಟ್ ಇಂಡಸ್ಟ್ರಿಗೆ ಸೇರಿಬಿಟ್ಟೆ.
ಕುಡ್ಲದ ಪ್ರೆಸ್ ಕ್ಲಬ್ಡ್ ಅಂಗಾರ ಆಟನ ಮಲ್ತಿನ ಪ್ರೆಸ್ ಕ್ಲಬ್ದ ಗೌರವ ಅತಿಥಿ ಕಾರ್ಯಕ್ರಮಡ್ ಗೌರವನು ಸ್ವೀಕಾರ ಮಲ್ತೊಂಡಿನ ಉದ್ಯಮಿ ಡಾಕ್ಟರ್ ರಾಧಾಕೃಷ್ಣ ನಾಯರ್ ಪರಿಸರ ಸಂರಕ್ಷಣೆಡ್ ತೊಡಗಿಸಾದುಪ್ಪುನ ಅನುಭವಲಿನ್ ತೆರಿಪಾಯರು. ಕಡಲ್ ಕೊರತೆ ತಡೆಗು ಪಾಡಿನ ಕಲ್ಲು ಬಂಡೆಲು ಕಡಲ್ ಸೇರುಂಡೆ ಹೊರತು ಪರಿಹಾರ ಸಾಧ್ಯ ಇಚ್ಚಿ. ಪ್ರಕೃತಿದ ವಿರುದ್ಧ ನರಮಾನಿ ಹೋರಾಟ ಮಲ್ಪೆರೆ ಸಾಧ್ಯ ಇಚ್ಚಿ. ಪೂರಕ ಚಟುವಟಿಕೆ ಕೈಕೊನ್ನಪಗ ಪ್ರಕೃತಿ ಸ್ಪಂದಿಸಾವನು ಪಂಡದು ಡಾಕ್ಟರ್ ರಾಧಾಕೃಷ್ಣ ನಾಯರ್ ತೆರಿಪಾಯರು.
ನಾಸಾ ಒಂದು ಕಾನ್ಫರೆನ್ಸ್ ಅನ್ನ ಅರೇಂಜ್ ಮಾಡಿದ್ರು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಡಿಸೆಂಬರ್ ಫೈವ್. ಸಬ್ಜೆಕ್ಟ್ನ ಹೆಸರು ಟ್ರೀಸ್ ಅಕ್ರಾಸ್ the globe. ಅರವತ್ತು ದೇಶದಿಂದ ಅವರು ವಿಜ್ಞಾನಿಗಳನ್ನ ಸೆಲೆಕ್ಟ್ ಮಾಡಿದ್ರು. Sixty country only scientist they have selected, and from India they have selected only one person that sitting in front of you, a non scientist, ವಿಜ್ಞಾನಿ ಅಲ್ಲ. ಯಾಕೆ ಅವರು ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರಾಕೃತಿಕವಾಗಿರುವಂತಹ ಜ್ಞಾನಗಳು ಇವರಲ್ಲಿ ತುಂಬಾ ಇದೆ, ಈ ಜ್ಞಾನವನ್ನ ಬುಕ್ಕಿಗೆ ಹಸ್ತಾಂತರವಾಗಿ ಮಕ್ಕಳಲ್ಲಿ ಎತ್ತಿಸಬೇಕು ಅಂತ ಹೇಳುವಂತಕ್ಕೋಸ್ಕರ ಅವರು ಸ್ಮೃತಿವನವನ್ನು ನೋಡ್ಲಿಕ್ಕೆ ಇಮ್ಯಾನ್ಯುಯಲ್ ಡಿ ಸಿಲ್ವಾ ಅವರೊಬ್ಬರು ಸೈಂಟಿಸ್ಟ್ ಬಂದಿದ್ರು. ಅವರು ನೋಡಿ ಹೇಳಿದ್ರು ಅಮೇಸಿಂಗ್ ಅಂತ, ವಾವ್. ಅವ್ರು ಹೇಳಿದ್ರು, whenever we say wow it is something different, so you need to be select for the NASA conference ಅಂತ. ಆ ಕಾನ್ಫರೆನ್ಸ್ ತಗೊಂಡ್ರು. ಅದರಲ್ಲಿ ಎರಡು ಗಂಟೆ ಕಾನ್ಫರೆನ್ಸ್ನಲ್ಲಿ ನನ್ನನ್ನು ಸೇರಿಸಿದಕ್ಕೆ ತುಂಬಾ ಸಂತೋಷದ ವಿಷಯ, ಭಾರತಕ್ಕೆ ತುಂಬಾ ಸಂತೋಷದ ವಿಷಯ. ಅದಲ್ಲದೆ ಫಸ್ಟ್ ಸೌತ್ ಇಂಡಿಯನ್ ಗುಜರಾತ್ ರಾಜ್ಯ ಪ್ರಶಸ್ತಿ ಸಿಕ್ಕಿದ ಫಸ್ಟ್ ಸೌತ್ ಇಂಡಿಯನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ರಾಜ್ಯ ಪ್ರಶಸ್ತಿ, ಪರ್ಯಾವರಣಕ್ಕಿರುವಂತಹ ರಾಜ್ಯ ಪ್ರಶಸ್ತಿಯಲ್ಲಿ ಆದರಣೀಯ ಮುಖ್ಯಮಂತ್ರಿಯವರು ಆಗಸ್ಟ್ ಹದಿನೈದರಂದು ಅದನ್ನು ನನಗೆ ಕೊಟ್ಟಿದ್ದಾರೆ. ಆಗಿರುವಾಗ ಅದು ದೊಡ್ಡ ಒಂದು ದೇಣಿಗೆ ಅಂತ ಹೇಳುವುದು ನಮ್ಮ ಈ ದಕ್ಷಿಣ ಕನ್ನಡಕ್ಕೆ ದೊಡ್ಡ ಒಂದು ದೇಣಿಗೆ. ಯಾಕಂದ್ರೆ ಫಸ್ಟ್ ಗುಜರಾತಿನಲ್ಲಿ ಫಸ್ಟ್ ಸೌತ್ ಇಂಡಿಯನ್ ರಾಜ್ಯ ಪ್ರಶಸ್ತಿ ಸಿಕ್ಕುವಂತ ಫಸ್ಟ್ ಸೌತ್ ಇಂಡಿಯನ್, ಬಾಕಿ ಎಲ್ಲ ಆ ಸೈಡ್ ಇರುವವರಿಗೆ ಸಿಕ್ಕಿದೆ, ಈ ಸೈಡ್ನವರಿಗೆ ಆಗ್ಲಿಕ್ಕೆ ಸಿಗ್ಲಿಲ್ಲ. ಹಾಗಾಗಿ ಅದು ಒಂದು ದೊಡ್ಡ ಹೆಮ್ಮೆಯ ವಿಷಯ. ಹಾಗಿರುವಾಗ ಸ್ಟೂಡೆಂಟ್ಸ್ ಎಲ್ಲ ನೀವು ಪ್ರಕೃತಿಯನ್ನ ಸಂರಕ್ಷಣೆ ಮಾಡಬೇಕು. ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಪತ್ರಕರ್ತರು ನೀವು ಮಂಗಳೂರು ಪ್ರೆಸ್ ಕ್ಲಬ್ನವರು ಇಂಥ ಒಂದು ಕಾರ್ಯಕ್ರಮ ಇಡುವಂಥದ್ದು ತುಂಬಾ ಸಂತೋಷದ ವಿಷಯ. ಯಾಕೆಂತ ಹೇಳಿದ್ರೆ ಹಲವಾರು ಪತ್ರಕರ್ತರು ನನ್ನನ್ನು ಕನೆಕ್ಟ್ ಆಗಿದ್ದಾರೆ. Across the country from Kashmir to Kanyakumari, ಪಶ್ಚಿಮ ಬಂಗಾಳದಿಂದ ಗುಜರಾತಿನವರೆಗೆ ಎಷ್ಟೋ ಜನ ಪಾಡ್ಕಾಸ್ಟ್ ಮಾಡುವವರು ಇದ್ದಾರೆ, ವಿಡಿಯೋ ಶೂಟ್ ಮಾಡುವವರು ಇದ್ದಾರೆ, ನನ್ನ ಫಿಲ್ಮ್ ಶೂಟ್ ಮಾಡುವವರು ಇದ್ದಾರೆ. ಬಂಗಾಳದವರು ಇತ್ತೀಚೆಗೆ ಬಂದು ನನ್ನ ಇಡೀ ಸ್ಟೋರಿಯನ್ನ ಫಿಲ್ಮ್ ಶೂಟ್ ಮಾಡಿದ್ದಾರೆ. ಜರ್ಮನ್ ಡಿ ಡಬ್ಲ್ಯೂ news ನಲ್ಲಿ ಹೈಲೈಟ್ ಆಗಿದೆ, ಇಕೋ news ನಲ್ಲಿ, ಹಲವಾರು ಚಾನೆಲ್ಗಳಲ್ಲಿ. ನೀವು ಗೂಗಲ್ ಅಲ್ಲಿ just green hero of India ಅಂತ ಹಾಕಿಬಿಟ್ರೆ ಪಡ್ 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 ಅಂತ ಎಲ್ಲ ನನ್ನ ಕಥೆಗಳೇ ಬರ್ತದೆ. ಅರ್ಥ ಆಯ್ತಲ್ಲ? ಆಮೇಲೆ ಅದರಲ್ಲಿ ನೀವು ಕನೆಕ್ಟ್ ಆಗಿ ಆಮೇಲೆ ಈಗೆಲ್ಲ ಅಲ್ಲಿ ನೀವು ಇನ್ಸ್ಟಾ ಯೂಸ್ ಮಾಡುವವರು ಅದರಲ್ಲಿ ನಿಮಗೆ ಇನ್ಸ್ಟಾ ಸಿಗ್ಬೋದು. ಇನ್ಸ್ಟಾದಲ್ಲಿ ನನ್ನ ಎಲ್ಲ ಅಪ್ಡೇಟ್ಗಳು ಬರ್ತದೆ. ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್. ನಾನು I I M I I I T ಅಲ್ಲಿ ನೋಡಿ ಅದು ಕೇಳಿದ್ದು, ಹನ್ನೆರಡನೇ ಕ್ಲಾಸ್ ಫೇಲ್ ಆದ್ರು I feel proud because I am giving lectures in I I M, I I T also. ಹಲವಾರು ಇನ್ಸ್ಟಿಟ್ಯೂಷನ್ಗಳು, ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಲೆಕ್ಚರ್ಗೆ ಕರೀತಾರೆ. Global warming, climate change, biodiversity and soil protection, aquatic species protection, how to protect rain water and all these things ಎಲ್ಲ ಅದರ ಬಗ್ಗೆ, ಆಕ್ಸಿಜನ್, ಕಾರ್ಬನ್, ಈಗ ಹೇಳಿದಾಗೆ ಟವರಿಂದಾಗಿ ಅರ್ಥ ಆಯ್ತಲ್ಲ, ಅದೆಲ್ಲ ವಿಷಯಗಳಲ್ಲಿ ಚರ್ಚೆಗಳನ್ನು ಕೇಳ್ತಾರೆ ವೈಜ್ಞಾನಿಕವಾಗಿ. ಅದಕ್ಕೆ ಯಾವುದು ಅಂದ್ರೆ ಹಾಗೆಲ್ಲ ನಾನು ಹೇಳಿಬಿಟ್ಟು ಆಗಿದೆ ಅಂತ ಹಾಗೆಲ್ಲ, ಅರ್ಥ ಆಯ್ತಲ್ಲ. ಮತ್ತೆ ನಾನು ಎಷ್ಟೋ ಮಕ್ಕಳಿಗೆ ಕಲಿಸಿದ್ದೇನೆ, ಫಲ ಕೊಡದಂತ ಮರಗಳು ಇದ್ದರೆ ನೀವು ಆಲೋಚನೆ ಮಾಡಿ, ಇನ್ನೊಂದು ಶಬ್ದ ಆಡ್ ಮಾಡ್ತಾ ಇದ್ದೇನೆ, ಯಾವುದೇ ಗಿಡಗಳು ಫಲ ಕೊಡದೇ ಇದ್ದರೆ, ಅಂದ್ರೆ ಫಲ ಕೊಡುವಂತ ಗಿಡಗಳು ಫಲ ಕೊಡದೇ ಇದ್ರೆ, ನೀವು ಬೇರೆ ಯಾವ್ದಾದ್ರು ಹೂವಿನ ಗಿಡಕ್ಕೆ ಹೋಗಿ ಮಾವಿನ ಹಣ್ಣು ಕೊಡಿ ಅಂತ ಹೇಳಿದ್ರೆ ಅದು ಕೊಡ್ಲಿಕ್ಕಿಲ್ಲ, ಹಾಗೆ ಮಾಡಬೇಡಿ ಪ್ಲೀಸ್, ಅರ್ಥ ಆಯ್ತಲ್ಲ. ಯಾರೋ ಒಬ್ರು ಸ್ಟೂಡೆಂಟ್ ನನಗೆ ಮೆಸೇಜ್ ಹಾಕಿದ್ರು, ಸರ್ मैंने कल एक झाड़ को बोला वो अभी दो साल हो गए, अभी तक उसमें आम आया ही नहीं, कौन सा झाड़ को बोला? तो मैंने तो हमारे साथ घर के सामने गुड़हल का फूल था साहब, उसको बोला। ಅರೆ ಗುಡಲ್ ಅಂತ ಹೇಳಿದ್ರೆ ದಾಸವಾಳ, ದಾಸವಾಳಕ್ಕೆ ನೀನು ಮಾವಿನ ಹಣ್ಣು ಕೊಡ್ಬೇಕಿದ್ರೆ ಎಲ್ಲಿಂದ ಕೊಡುದು, ಎಲ್ಲಿಂದ ತರುದು? ಹಾಗೆ ಹಣ್ಣು ಕೊಡುವಂತ ವೃಕ್ಷ, ಹೂ ಬಿಡುವಂತ ಹೂವಿನ ಗಿಡಗಳು, ಹೂ ನಿಮಗೆ ಕೊಡುದಿಲ್ಲ ಅಂತ ಹೇಳಿದ್ರೆ ನೀವು ಡೈಲಿ ಅದರ ಹತ್ರ ಮಾತನಾಡಿ, ಎಷ್ಟು ಹೂ ಕೊಡ್ತದೆ ಅಂತ ಹೇಳಿದ್ರೆ ನೀವು ಕೇಳುವುದೇ ಬೇಡ. ಹಣ್ಣು ಕೊಟ್ ಸಿಗದೇ ಇರದಂತ ಮರಗಳಿದ್ರೆ, ಮಾವಿನ ಮರ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಮಾವಿನ ಹಣ್ಣು ಕೊಡ್ಲೇ ಇಲ್ಲ ಅಂತ ಆದ್ರೆ ಜಸ್ಟ್ ಹೋಗಿ ಆ ಮರಕ್ಕೊಂದು ಹೀಗೆ ಮುಟ್ಟಿ, ಬೇರೇನು ಮಾಡಬೇಡಿ. ಬರುವ ವರ್ಷದವರೆಗೆ ನೀನು ಹಣ್ಣು ಕೊಡ್ಲಿಲ್ಲ ಅಂತ ಆದ್ರೆ ನಾನು ಬೇರೊಂದು ಗಿಡ ತಂದು ನಿನ್ನ ಹತ್ರ ನಡ್ತೇನೆ ಅಂತ ಹೇಳ್ಬೇಕು. ಕಡಿಬಾರ್ದು, ಅರ್ಥ ಆಯ್ತಲ್ಲ, ಕಡಿಬಾರ್ದು, ಅದು ನಮಗೆ ದೋಷ. ನಾನು ಬೇರೆ ಗಿಡ ನಡ್ತೇನೆ, ನನಗೊಂದು ಹಣ್ಣು ಬೇಕು. ಬರುವ ವರ್ಷ ನಿಮಗೆ ಬರ್ದು ಕೊಡ್ತೇನೆ ನಾನು, ನಿಮಗೆ ಹಣ್ಣು ಬರ್ಲಿಕ್ಕೆ ಶುರು ಆಗ್ತದೆ. ಅದರಲ್ಲಿ ಎಷ್ಟೋ ಜನ ನನಗೆ ಫೋಟೋ ಕಳಿಸ್ತಾರೆ, ಸರ್ ನಾನು ನಾವು ಹೀಗೆ ಮಾಡಿದ ಮೇಲೆ ಫಲ ತುಂಬಾ ಬಂತು ಹೇಳಿ ಟೇಬಲ್ ಮೇಲೆ ಆ ಕಾಯಿಯನ್ನೆಲ್ಲ ಇಟ್ಟು ಫೋಟೋ ಕಳಿಸ್ತಾರೆ. ಈ ಸರ್ತಿ ದ್ರೌಪದಿ ಮುರ್ಮು ಅವರು ಬಂದಾಗ ಅವರಿಗೆ ನಾನು ಕಾಡಿನಲ್ಲಿ ಬೆಳೆದಂತ, ಸ್ಮೃತಿವನದಲ್ಲಿ ಬೆಳೆದಂತ ಹಣ್ಣು ಹಂಪಲುಗಳನ್ನ ಬುಟ್ಟಿಯಲ್ಲಿ ಶೇಖರಣೆ ಮಾಡಿ ಅವರಿಗೆ ಟೇಬಲ್ ನಲ್ಲಿ ತಂದಿಟ್ಟಿದ್ದೇನೆ. ನಾನು ಹೇಳಿದೆ, ನಾನು ನಟ್ಟಂತ ಗಿಡ ಮರಗಳಲ್ಲಿ ಆದಂತ ಹಣ್ಣು ಹಂಪಲುಗಳು, ಕಾಡಿನ ಹಣ್ಣು ಹಂಪಲು, ಬುಕ್ಕೆಯಲ್ಲಿ ಹೂ ಕೊಟ್ಟದ್ದು ಅದೇ ಕಾಡಿನಲ್ಲಿ ಬೆಳೆದಂತ ಹೂಗಳು, ಅಂಗಡಿಯಿಂದ ತರಲಿಲ್ಲ, ಅದನ್ನೇ ತಂದವರಿಗೆ ಹೂವಿನ ಬುಕ್ಕೆ ಆಗಿ ಎಷ್ಟು ಸಂತೋಷ ಆಗಿದೆ ಅಂತ. ನಮಗೆ ಎಷ್ಟು ಸಂತೋಷ ಆಗ್ತದೆ ನೋಡಿ, ಅಯ್ಯೋ ನಾವು ಮಾಡಿದಂತ ಕಾಡಿನಲ್ಲಿ ಇಷ್ಟೆಲ್ಲ ದುಂಬಿಗಳು ಜೀವನ ಮಾಡ್ತಾ ಇದೆ, ಇಷ್ಟೆಲ್ಲ ಜೀವರಾಶಿಗಳು ಜೀವನ ಮಾಡ್ತಾ ಇದೆ, ಎಷ್ಟೊಂದು ಸಂತೋಷ ಆಗ್ತಾ ಇರ್ಬೋದು. ಅದಕ್ಕೆ ಕ್ರೀಡೆ ಕಿಮಿಗಳೆಲ್ಲ ರಂಗು ಬಿರಂಗಿನ ಎಷ್ಟೋ ಕ್ರೀಡೆ ಕಿಮಿಗಳೆಲ್ಲ ಇದೆ. ನಾನು ಹೇಳುದ್ರಂತ ನೋಡಿ, ಮುನ್ನೂರ ಅರವತ್ತೈದು ದಿವಸ ಉಪ್ಪು ನೀರಿನಲ್ಲಿರುವಂತಹ ಮೀನಿನ ಕಲರ್ ಹೋಗದದ್ದು ಯಾರಾದ್ರೂ ನೋಡಿದ್ದೀರಾ ನೀವು? ಇಲ್ಲ ಅಲ್ಲ. ಅದಕ್ಕೆ ಕಲರ್ ಎಲ್ಲಿಂದ ತಂದಿರ್ಬೋದು? ನಾವು ಟೆಕ್ನಾಲಜಿ ಯೂಸ್ ಮಾಡಿ ಬಟ್ಟೆಗೆ ಕೊಡುವಂತ ಕಲರ್ ಹತ್ತು ಇಪ್ಪತ್ತು ಸರ್ತಿ ವಾಶ್ ಮಾಡಿದ ಮೇಲೆ ಕಲರ್ ಡಿಮ್ ಆಗಿ ಬಿಡ್ತದೆ. ಕಾರಿನದು ಕೆಂಪು ಕಲರ್ ತಗೊಂಡ್ರೆ ಅದು ಮಂಜಾಳಾಗಿ ಬಿಡ್ತದೆ, ಅರ್ಥ ಆಯ್ತಲ್ಲ, ಡಿಮ್ ಆಗ್ಲಿಕ್ಕೆ ಶುರು ಆಗ್ತದೆ, ಅದೇ ಕಲರ್ ಇರುವುದಿಲ್ಲ. ಅದು ನಾವು ಟೆಕ್ನಾಲಜಿ ಯೂಸ್ ಮಾಡಿ ಈ ಅವಸ್ಥೆ. ಆವಾಗ ಕ್ರಿಯೇಟರ್ ಯಾವ ಟೆಕ್ನಾಲಜಿಯನ್ನು ಯೂಸ್ ಮಾಡಿರೋದು? ಎಷ್ಟೋ ಪಕ್ಷಿಗಳ ಗರಿಗಳನ್ನ ನೋಡಿ ಎಷ್ಟೊಂದು ಸುಂದರವಾಗಿದೆ, ನವಿಲಿನ ಗರಿಯನ್ನು ನೋಡಿ ಎಷ್ಟೊಂದು ಸುಂದರವಾಗಿದೆ, ಎಲ್ಲಿಂದ ಇಷ್ಟೆಲ್ಲ ಕಲರ್ ತಂದಿರ್ಬೋದು? ಮುನ್ನೂರ ಅರವತ್ತೈದು ದಿವಸ ಬಿಸಿಲು, ಮಳೆ, ಗಾಳಿ, ಚಳಿ ಎಲ್ಲ ತಾಗಿದ್ರು ಒಂದಿಷ್ಟಾದ್ರೂ ಕಲರ್ ಹೋದದ್ದನ್ನು ನೀವು ನೋಡಿದ್ದೀರಾ? ಇಲ್ಲ ಅಲ್ಲ. ಹಾಗಿರುವಾಗ creator is the biggest in this planet. ठीक है, ಅದರಿಂದ ಮೇಲೆ ಯಾವುದೂ ಇಲ್ಲ. ನಾವೆಲ್ಲ ಅದನ್ನು ನಶಿಸುವುದು ಬೇಡ. ಆ ಕಲರ್ ಕಲರ್ ಇನ್ಸೆಕ್ಟ್ಸ್ ಎಲ್ಲ ಭೂಮಿಯಲ್ಲಿ ಇರಲಿ, ಅದಕ್ಕೆಲ್ಲ ವಾಸ ಮಾಡುವಂತ ಅಧಿಕಾರ ಸೃಷ್ಟಿಕರ್ತನು ಕೊಟ್ಟಿದ್ದಾನೆ. ಅದರ ಜೊತೆಗೆ ನಾವು ವಾಸಿಸೋಣ. ಸಣ್ಣದೊಂದು ಮನೆಯೂ ಇರಲಿ, ಜೊತೆಗೊಂದು ಕಾರು ಇರಲಿ, ಹತ್ತಿರ ನೀರಿನ ವ್ಯವಸ್ಥೆಯೂ ಇರಲಿ, ಆದರೆ ಅದನ್ನು ದುರಾವಸ್ಥೆಗೆ ತೆಗೆದುಕೊಂಡು ಹೋಗುವುದು ಬೇಡ. ಧನ್ಯವಾದ, thank you.
ಜಿಲ್ಲಾ ವಾರ್ತಾಧಿಕಾರಿ ಖಾದರ್ ಶಾ ಕಾರ್ಯಕ್ರಮನ ಉದಿಪನ ಮಲ್ತೇರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರು ಶ್ರೀನಿವಾಸ್ ಇಂದಾಜೆ ಕಾರ್ಯಕ್ರಮದ ಪಾಲ್ಪಡೆದಿತ್ತೇರು. ಪ್ರೆಸ್ ಕ್ಲಬ್ ಅಧ್ಯಕ್ಷರು ಪಿಬಿ ಹರೀಶ್ ರೈ ಎತ್ಕೊಂಡೇರು. ಕಾರ್ಯಕ್ರಮ ಸಂಯೋಜಕರು ಆರ್ ಸಿ ಭಟ್ ಕಾರ್ಯಕ್ರಮ ನಿರೂಪಣೆ ಮಲ್ತೇರು. ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ ಸೊಲ್ಮೆ ಸಂದಾಯರು.